ಅಕ್ಕ ಅಕ್ಕ ನನಗೆ ಬರಕತೈತಕ್ಕ, ನೀ ಬೀಳ್ತಾ ಅಂತ.
ನೋಡ್ರಿ, ಅಲ್ಲಿ ನೀರ್ಲಂತ ತೆಗ್ಯಾಕತ್ತಾಳ. ಎಲ್ಲ ಆಗ್ಯಾವು, ತಡಿ ತಡೀರಿ ತೋರಿಸ್ತೀನಿ. ಅಕ್ಕ ಎಲ್ಲ ಆಗ್ಯಾವ?
ಕಾಣಿಸ್ತಾನಲ್ಲ.
ಹ್ಞೂ ಹ್ಞೂ ಕಾಣಿಸ್ಲಿಕ್ಕೆ ತಡಿ, ಇನ್ನೊಂದು ಸ್ವಲ್ಪ ಜಸ್ಟ್ ಮಾಡಿ ತೋರಿಸ್ತೀನಿ.
ಹ್ಮ್
ಹಾಂ, ಅಲ್ಲಿ ನೋಡ್ರಿ, ಅಲ್ಲಿ ಅಲ್ಲಿ ಅಲ್ಲಾಗ್ಯಾವ ನೋಡ್ರಿ.
ನಾ ಹೇಳೇನಕ್ಕ,
ಇಳಿ ಇಲ್ಲಿ
ನನಗೇನ್ ಬೀಳ್ಸಾಳವ
ನೋಡ್ರಿ
ಇಳಿತಾಗಿ
ಅಲ್ಲಿ ನೀರ್ಲಣ್ಣಿನ ಗೊಂಚಲಾಗೈತಿ. ಈಕಿ ತೆಗ್ಯಾಕತ್ತಾಳ ಅಕ್ಕ. ಅವು ತೆಗ್ಯಾಕ ಬರಾಕತ್ತಾವು.
ಬರಕತ್ತಿಲ್ಲ ಅಕ್ಕ, ಬ್ಯಾನಾಗದವು
ನನಗೆ ಕಾಣಿಸಲ್ಲ ಇಲ್ಲಿ.
ಅಕ್ಕ ನನ್ಗಲ್ಲಿ ಕಾಣ್ಸಕತ್ತಿ ನೋಡ್ರಿ. ಹಿಂಗೆ ತೋರಿಸ್ತೀನಿ ತಡ್ರಿ. ಇಲ್ಲಿ ನೋಡ್ರಿ, ಇಲ್ಲಾಗ್ಯಾವ ನೋಡ್ರಿ.
ಅಕ್ಕ.
ಇಲ್ಲಿ ಇಲ್ಲಿ ಕಾಣಿಸ್ತಿರ್ಬೋದಲ್ಲ, ಅಲ್ಲಿ ಆಗೈತಿ ನೋಡ್ರಿ.
ಅಕ್ಕ ಅಲ್ಲ
ತಮ್ಮ
ಅಲ್ಲಿ
ಎಸ್ ತಗೊಂಬ
ಕೈ ಹಚ್ಚಿ ನೋಡ್ರಿ, ಅಲ್ಲೇ ನೀರ್ಲ ಗೊಂಚಿಲಾಗ್ಯಾವು, ಅಲ್ಲಾಗ್ಯಾವ ನೋಡ್ರಿ. ಇಲ್ಲಿ ನಿಂತ ನನಗ ಕಾಣ್ಸಕತ್ತಾವ, ನಿನಗ ಕಾಣ್ಸಕ್ತಿಲ್ಲಲ್ಲ.
ಅಪ್ಪ ನನಗಂತ
ಈಗ ಅಲ್ಲಿ ಒಂದ್ ದಿವ್ಸ ನೀರ್ಲಣ್ಣು, ಇಲ್ಲೊಂದ್ ದಿವ್ಸ ನೀರಲ್ಲ ನೀರ್ಲಣ್ಣು ಆಗ್ಯಾವು. ಸ್ವಲ್ಪ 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 ಹಿನ ಹಣ್ಣು ಹಣ್ಣು ಆಗಿಲ್ಲವು ಹಿನ.
ಅಗ್ಗಾಡ್ಸಕ್ಕ ಅಗ್ಗಾಡ್ಸು ಅಕ್ಕ, ಅಗ್ಗಾಡ್ಸಕ್ಕ ಅಗ್ಗಾಡ್ಸು.
ನೋಡ್ರಿ, ಈಕಿ ಎಷ್ಟು ಪ್ರಾಕ್ಟೀಸ್ ಮಾಡಿ ತೆಗ್ಯಾಕತ್ತಾಳ ನಮ್ಮ ಅಕ್ಕ. ಬಂದು
ಅಕ್ಕ ಇಲ್ಲ ಅಕ್ಕ, ಬಂದಿಲ್ಲಕ್ಕ, ಬಹುತೇಕ ಬಂದಿಲ್ಲಕ್ಕ.
ಇಲ್ಕಿತ್ ಚರ್ಗಿ ಹಿಂಗಾಗಬೇಕು.
ಅಕ್ಕ ಸಬ್ಸೆ ಬೆಸ್ಟ್ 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 ತೆಗಿ ಅಕ್ಕ.
ಬರಲಾಗೈತಿ ಏನು?
ತಡಿ ತಡಿ ತೆಗಿತೀನಿ ತಡಿ.
ಬಿಗಿತ್ನ್ಯಾಗ ಕಟ್ಟು.
ಹ್ಞೂ ಚರ್ಗಿ ಹಿಂಗೆ ಹಾಕ್ಬೇಕು.
ಹ್ಞೂ, ಕಟ್ಟು ನೋಡು. ನಮ್ಮ ಪಪ್ಪ ಹೆಂಗೆ ಏನು ಮಾಡಿ ತೆಗಿತಿದ್ದ. ಅಲ್ಲಾಗ್ಯಾವ ನೀರ್ಲನ್ ಗೊಂಚಿಲ್.
ಅಕ್ಕ ಎಸಗೊಂದು
Hi friends, welcome back to my channel. ಹೇಗಿದ್ದೀರಿ ನೀವೆಲ್ಲರೂ? ಆರಾಮದಿರಂತ ಅನ್ಕೋತೀನಿ ನೋಡ್ರಿ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡತ್ತಿದ್ದೀನಿ. ಇವತ್ತಿನ ಒಂದು ಸ್ಪೆಷಲ್ ವಿಡಿಯೋ ನಾನು ನಿಮಗೆ ತೋರಿಸ್ತೀನಿ ನೋಡ್ರಿ. ಅದೇನು ಸ್ಪೆಷಲ್ ವಿಡಿಯೋ ಅಂತ ಮುಂದಿನ ವಿಡಿಯೋನಲ್ಲಿ ತೋರಿಸ್ತೀನಿ, ಬರ್ರಿ. ನೋಡ್ರಿ, ಈಗ ನಮ್ಮ ಚುಟ್ಟಿ ಅಕ್ಕ ಇದು ನೀರ್ಲಂತ ತೆಗಿಯಕ್ಕೆ ಎಷ್ಟು ಸರ್ಕಸ್ ಮಾಡತ್ತಾಳ. ಒಮ್ಮೆ ಅದು ಹಿಂಗೆ ಯಾಶಿ ಕಟ್ಕೇಶಿ ತೆಗಿಯಾಕ್ತಿದ್ಲು, ಅದು ಬರಲಿಲ್ಲ. ಈಗ ವಾಪಸ್ ಸೀದಾ ಕಟ್ಕೇಶಿ ತೆಗಿಯಾಕತ್ತಾಳ.
ಈಗ ಇಷ್ಟು ಸರ್ಕಸ್ ನಡ್ದೈತೆ ನೋಡ್ರಿ.
ಅಕ್ಕ ಅಡ್ಗಾಡ್ಸ್, ಅಕ್ಕ ಅಡ್ಗಾಡ್ಸು.
ಹಾಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ನೋಡ್ರಿ ಅಲ್ಲಿ ಎಷ್ಟು ಸರ್ಕಸ್ ನಡ್ದೈತಿ. ಚುಟ್ಟಿಯಕ್ಕ ಅವು ಕಾಣವಲ್ಲು ಅಂತ
ಬಂದ್ಬಿಡು.
ಸರ್ಕಸ್ ನಡ್ದೈತಿ.
ನಡಿ, ಒಂದು ಬರೋಲ್ಲ.
ಏ ಹಿಂಗೆ ಹಿಂಗೆ ಜೋರಾಗ ಅಳಗ್ಯಾಡ್ಸ್ ಬರ್ತಾವು ಸ್ವಲ್ಪ ಮ್ಯಾಗ. ಹಾಂ,
ಅಕ್ಕ ಬಡ್ತಂಗ್ ಗೊತ್ತ.
ಆ ಚರ್ಗ್ಯಾಗ ಅವ್ನ್ ಗೊ ಪೂರಾ ಗೊಂಚಲ ತಗೋ, ಹಿಂಗೆ ಹಿಂಗೆ ಜೋರಾಗ ಅಳಗ್ಯಾಡ್ಸು ಬರ್ತಾವು.
ಅಕ್ಕ ಹಿಡ್ಕೋತೀನಿ ನಾನು.
ಜೋರಾಗ ಅಳಗ್ಯಾಡ್ಸು ಇನ್ನೊಂದು ಸ್ವಲ್ಪ.
ನಾನು ಅಡ್ಡು ಕಡೆ ಹಿಡ್ಕೋತೀನಿ ಅಕ್ಕ.
ನಿಮಗೆ ತೋರಿಸ್ತೀನಿ ತಡ್ರಿ, ಎಲ್ಲಿ ನೀರ್ಲ ನನ್ ಗೊಂಚಲಾಗ್ಯಾವ ನೋಡ್ರಿ ಅಲ್ಲಿ.
ಅಕ್ಕ ಕಾಳುಳ್ಳಕ್ಕ ಇಲ್ಲಿ ಅಡ್ಡು ಕಡೆ ಹಿಡ್ಕೊಡಿ ಕಾಳು.
ಅಕ್ಕ ಸ್ವಲ್ಪ ಚರ್ಗಿ ತೆಗಿ ನೋಡ್ರಿ, ಅಲ್ಲಿ ಗೊಂಚಲಾಗ್ಯಾವ ನೋಡ್ರಿ ಅವು. ಅಷ್ಟು ಒಂದ್ ಒಂದು ಕೈಯಾಗ ಬರಾವಲ್ಲು ಅವು.
ಅಲ್ಲಿಗೆ ಹೋಗುತ್ತಲ್ಲ
ಹ್ಞೂ
ಅಕ್ಕ ಬಂದು, ಅಕ್ಕ ಬಂದು, ಅಕ್ಕ ಬಂದು, ಅಕ್ಕ
ತಗೋರವ, ಹಿಡ್ಕೊಪಿಲ್ಲ.
ಏನಾ ಸಪ್ ಸಪ್ ನೀರ್ಲ ಆಗಾಕತ್ತಾವ ನೋಡ್ರಿ.
ಹಂಗ ನೋಡಕ್ಕೆ.
ಸರಿ ಸರಿ ಸರಿ.
ಆ ಕಡೆ ಭಾಳ ಅಂದ್ರೆ ಭಾಳ ಆಗಿದ್ದು ರೀ ನೀರ್ಲನು. ಇಲ್ಲಿ ಗಿಡ ಕಡ್ಕೊಂಬಿತ್ತು ನೋಡ್ರಿ ಮೊನ್ನೆ ನಿನ್ನೆ, ಗೊತ್ತಿಲ್ರಿ. ಇಲ್ಲಿದು ಪೂರ್ತಿ ಒಂದು ಗಿಡ ಕಡದ್ ಬಿಟ್ಟು ನೋಡ್ರಿ, ಅದ್ರಾಗ ಹೊಸು ನೀರ್ಲನು ಹೋಗ್ಯಾವ್ರಿ. ಆಗಿದ್ದು ಹೋಗ್ಯಾವು, ಆಗ್ಲಾರದ್ದು ಹೋಗ್ಯಾವು. ಈಗ ಇಲ್ಲಿ ಇಲ್ಲಿ ಇಲ್ಲಿದು ಒಂದು ಪೂರ್ತಿ ಗ ನೋಡಿದ್ವಿ, ಗೊಂಚಲ ನೋಡಿದ್ವಿ, ಆದ್ರೆ ಬಂದಿಲ್ಲ. ನಿಮ್ಗೆ ಇಲ್ಲಿ ಕಾಣಿಸ್ಬಹುದಲ್ಲ, ಇಲ್ಲಿ ಇಲ್ಲಿ ಕಾಣಿಸಬಹುದು. ಬರವಲ್ದು ಯಾವು. ಹ್ಞೂ
ಅಕ್ಕ ಬರೋದವು ಅಕ್ಕ
ಆಗ ಆಗ ಟೊಂಗಿಗೆ ಎಸಕೊನ ನೀರ್ಲಣ್ಣ ಆಗಿದ್ದು ರೀ. ಆಗ ಗಿಡ ಕಡ್ಕೊಂಬಿತ್ರಿ. ಗಿಡ ಕಡ್ಕೊಂಬಿದ್ಮ್ಯಾಗ ಆಗಿದ್ ಹಣ್ಣು ಆಗಿದ್ದು ಹೋದು, ಆಗ್ಲಾರದ್ದು ಹೋಗಿದ್ದು ನೋಡ್ರಿ. ಇದು ನೋಟು ಸ್ವಚ್ಛ ಮಾಡ್ಯಾರ. ಅಲ್ಲಿ ಅಲ್ಲಿ ಬಿದ್ದಿತ್ತು ನೋಡ್ರಿ.
ಪಪ್ಪಿ तुमचा आंबळा कसा करता?
बसू नको रे, त्यात खिळे कडू.
पप्पी पप्पी तुमचा आंबळा कसा करता ना?
ನಮ್ಮ ಪಪ್ಪ ಬಂದ್ರ ನೋಡ್ರಿ. ಇಲ್ಲಿ ನೀರ್ಲನ್ ತೆಗೆದು ಸರ್ಕಸ್ ನಡ್ದೈತ್ರಿ. ಅಲ್ಲಿ ಫಸ್ಟ್ ತೆಗೆದು ನೋಡಿದ್ವಿ ರೀ, ಬರಲಿಲ್ಲ. ಈಗ ಇಲ್ಲಿ ಬಂತಕ್ಕ. ಇನ್ನೊಂದು ಇನ್ನೊಂದು ಸಲ ಟ್ರೈ ಮಾಡು. ಈಗ ಪಪ್ಪ ಬಂದಾರಲ್ಲ, ಆ ತೆಗಿತಾರ ಅವ್ರು.
ಬರ್ರಿ ಈಗ ಅಡ್ಗೆ ಮಾಡೀನಿ. ಮಾರ್ಕೆಟ್ಗೆ ಹೋಗಿ ಮುಂಜಾನೆ ಆ ಪಲ್ಯ ನೋಡ್ರಿ, ಚೌಳಿಕಾಯಿ ಮಾಡೀನಿ. ಮೊದ್ಲಿನ ಇದು ಚೌಳಿಕಾಯಿ, ರಾಜಗಿರಿ. ಅಂದ್ರೆ ಈ ಕಡೆ ಬಿಸಿ ರೊಟ್ಟಿ ಮಾಡೀನ್ರಿ ಮೆತ್ತನ್ವ. ಒಂದ್ ನಾಲ್ಕೈದು ಜರ ಖಡಕ್ಕಾಗಿ ರೊಟ್ಟಿ ಮಾಡೀನಿ ನೋಡ್ರಿ, ತೆಳ್ಳಗ ಮಾಡೀನಿ ಒಂದ್ ಐದು ರೊಟ್ಟಿನ. ಸೊ ಈಗ ಬಿಸಿ ರೊಟ್ಟಿ ಎಲ್ಲರಿಗೂ ಊಟ ಕೊಡಾತೀನಿ ನೋಡ್ರಿ. ಬರ್ರಿ ಊಟ ಮಾಡೋಣ. ಮಾಮೂಲಿ ಅನ್ನ ಅನ್ಕೊರ ಮನ್ಯಾಗ ಇದ್ದೇ ಇರ್ತೈತಿ. ರೇಷನ್ ಅಕ್ಕಿ ಅನ್ರಿ, ಚಲೋ ಅಕ್ಕಿ ಖಲಾಸ್ ಆಗ್ಯಾವ. ರೇಷನ್ ಅಕ್ಕಿ ಅನ್ನ, ಬಿಳಜಾಳ ರೊಟ್ಟಿ, ಮೊಸರು ನೋಡ್ರಿ, ಕೆನೆ ಮೊಸರು ತಂದಾರ ಯಜಮಾನ್ರು. ಮೊಸರ ಏನವ ಅನ್ನ ನೋಡ್ರಿ. <laughs> ಸಾರ್ ಮಾಡಕ್ ಹೋಗಿಲ್ಲ, ಮೊಸರು ಐತಿ ಮತ್ತ ಬಿಸಿ ಬಿಸಿ ಐತ್ರಿ ಅನ್ನ. ಮತ್ತ ಮಸಾಲೆ ಖಾರ, ಎಣ್ಣಿ ಇಂಥದೆಲ್ಲ ಯಜಮಾನ್ರಿ ಬಾಳ ಇಷ್ಟ ಆಗುತ್ತ, ನಮಗೂ ಇಷ್ಟ ಆಗ್ತದ್ರಿ. ಹಂಗ ಚೌಳಿಕಾಯಿ ಪಲ್ಯನ ಈ ತರ ಸ್ವಲ್ಪ ರಸ ರಸ ಮಾಡೀನ್ರಿ ನೋಡ್ರಿ. ಈ ತರ ರಸ ರಸ ಮಾಡೀನಿ, ಅಂದಾಗೂ ಹಾಕೊಂಡ್ ಉಣಾಕ್ ಬರ್ತದ ಅಂತ ಹೇಳಿ.
ಇವತ್ತು थोड़ा ब्रेक
ಸೊ ಬರ್ರಿ ಊಟ ಮಾಡಮಂತ ಎಲ್ಲಾರು. ನಿಮ್ಮ ಮನೆಗೆ ಇವತ್ತೇನ್ ಅಡ್ಗೆ ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಊಟ ಮಾಡಿ ಸಿಗ್ತೀವಿ. ಊಟದೆಲ್ಲ ಆತ್ ನೋಡ್ರಿ. ಪೈನಾಪಲ್ ತಗೊಂಬಂದಿದ್ದೆ ಮಾರ್ಕೆಟ್ನೊಳಗ. ಯಜಮಾನ್ರ ಈ ತರ ಪೈನಾಪಲ್ ಸೈಡಿಗೆ ಕಟ್ ಭಾಳ ಚಂದ ಮಾಡ್ತಾರ್ರಿ ಅವರು, ಪ್ರಾಪರ್ ಆಗಿ ಕಟ್ ಮಾಡ್ತಾರ. ಆ, ಹಣ್ಣಿನ ಅಂಗಡಿದವ್ರು ಹೆಂಗ್ ಕಟ್ ಮಾಡ್ತಾರ ನೋಡ್ರಿ, ಸೈಡಿಗೆಲ್ಲ ಪೈನಾಪಲ್ ಇಟ್ಟಿರ್ತಾರ ನೋಡ್ರಿ, ತೊಗಟೆ ಅದೆಲ್ಲ ಸುಲಿದು ಆ ಥರನೇ ಕಟ್ ಮಾಡ್ತಾರ ಅವರು. ನಮ್ಮ ಹಳೆಯ ಮನೆ ಇದ್ದಾಗ ನೆನಪು ಇದ್ ಬತ್ ನನಗೆ ಇದು ತಗೋರಿ. ಸೊ ಹಾಗಾಗಿ ನೀವೇ ಕಟ್ ಮಾಡ್ರಿ ಅಂತಂದೆ. ಎಲ್ಲರೂ ಊಟ ಆಯ್ತು ನೋಡ್ರಿ. ಸೊ ಈಗ ಏನೈತಿ, ಈ ಥರ ಪೀಸ್ ಮಾಡಿಟ್ಟಾರಿ, ನಲ್ವತ್ತು ರೂಪಾಯಿ. ಏನಿಲ್ರಿ, ತುಟ್ಟದಂಗೆ ಅನ್ಸ. ಹೊರಗೆ ಕೇಳಿದ್ವಿ ಅರವತ್ತು ರೂಪಾಯಿ ಹೇಳಿ ಹೇಳಿದ್ರು ಫ್ರೆಂಡ್ಸ, ಒಳಗಡೆ ಇದು ನಲ್ವತ್ತು ರೂಪಾಯಿ ನೋಡ್ರಿ. ಚಲೋ ಐತೆ ನೋಡ್ರಿ ಫ್ರೆಂಡ್ಸ. ಇದು ಮಾಡ್ರಿ ಇದು ಹಂಗೆ ಉಳ್ಕೊಂತ ಇದು ಮಸ್ತ್ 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 ಆಗಿರುವಂಥ ಪೈನಾಪಲ್ ನೋಡ್ರಿ. ಈಗ ಇದಕ್ಕೆ ನಾವು ಜ್ಯೂಸ್ ಮಾಡಾಕತ್ತೀವಿ. ಈ ಜ್ಯೂಸ್ಗೆ ಈಗ ನೋಡ್ರಿ ಪೈನಾಪಲ್ ಈ ಥರ ಪೀಸ್ ಮಾ ಎಲ್ಲ ತೊಗಟಿ ತೆಗೆದು ಪೀಸ್ ಮಾಡಿ ಈಗ ಜ್ಯೂಸಿನ ಜಾರಿಗೆ ಹಾಕೋಣము. ಪೈನಾಪಲ್ಗೆ ನೋಡ್ರಿ ಕಟ್ ಮಾಡಿದ ಪೀಸಿಗೆ ಸಕ್ರೆ ಹಾಕೀನಿ. ಮತ್ತು ನೋಡ್ರಿ ಬರಪ. ಸೊ ಇದನ್ನ ಸ್ವಲ್ಪ ಕಟ್ ಮಾಡಿ ಹಾಕ್ತೀನಿ. ಇಷ್ಟ ನೋಡ್ರಿ. ಒಂದ ನೀನ ಹಾಲಕ್ ಒಂದ ಹನಿ, ಭಾಳ ಬೇಡ, ಹಾಕು ಇನ್ನೊಂದು ಸ್ವಲ್ಪ ಹಾಕ. ಒಂದ ಹನಿ ಅಂತೇಳಿ ಏಸ್ ಹಾಕ್ತೀರ ಅನ್ಕೋಬೋದಾ? ಬಿಡು ಬಿಡು, ಸಾಕು ಸಾಕು. ಹ್ಞೂ ಇದನ್ನ ಸ್ವಲ್ಪ ಈಗ ಮಿಕ್ಸಿ ಮಾಡ್ಕೊಂಬಂದೆ ಅಂದ್ರೆ ಪೈನಾಪಲ್ ಜ್ಯೂಸ ಸಖತ್ತಾಗಿ ರೆಡಿ ಆತದ ನೋಡ್ರಿ ಫ್ರೆಂಡ್ಸ್. ಇದನ್ನ ಹೊಡಿತೀವಿ, ಒಡೆದು ಮಿಕ್ಸಿ ಮಾಡ್ಕೊಂಬರ್ತೀವಿ. ಭಾಳ ಸಿಂಪಲ, ಭಾಳ ಈಸಿ ನೋಡ್ರಿ ಪೈನಾಪಲ್ ಜ್ಯೂಸ್ ಮಾಡೋದು. ಇಷ್ಟ ರೀ. ಜ್ಯೂಸ ರೆಡಿ ಆಗೈತೆ ನೋಡ್ರಿ. ಸ್ವಲ್ಪ ಐಸ್ ಕ್ಯೂಬ ಭಾಳ ಸಣ್ಣ ಮಾಡಿ ಹಾಕ್ಲಿಲ್ಲ ನಾವು, ಹಂಗಾಗಿ ಈ ಥರ ಆಗೈತಿ. ನೀವು ಇದ್ರ ಮ್ಯಾಗ ಐಸ್ ಕ್ರೀಮ್ ಹಾಕ್ಕೊಂಡು ಕೂಡ ಇದನ್ನ ಜ್ಯೂಸ್ ಎಂಜಾಯ್ ಮಾಡ್ತಾ ತಿನ್ಬೋದು ನೋಡ್ರಿ, ಸಖತ್ತಾಗಿರುತ್ತ. ಎಲ್ಲರೂ ಈಗ ಜ್ಯೂಸ್ ಕುಡಿತೀವಿ ಬರ್ರಿ.
ಮುಕ್ಕೋಬೇಕಂದ್ರ ಹುಡ್ಗುರು ಒಂದ್ ಸೌಟ್ ಮುಕ್ಕೋಗೋಲಿಲ್ಲ ನೋಡ್ರಿ. ಈಕಿ ಮುಕ್ಕೋತಾಳೆಲ್ಲ, ಆಕಿನೂ ಮುಕ್ಕೋತಾಳ. ಸ್ನೇಹಾಗ ಹೊರಗಿನ ಆಟ ಆಡೋದಿತ್ತಂತ, ಹಂಗಾಗಿ ನಾ ಯಾವಾಗ ನಿದ್ದೆ ಮಾಡ್ತೀನಿ ಅವಾಗ ಅಳು ಎದ್ದು ಬರ್ಬೇಕಂತ ಈಕಿ ಕೂತಾಳ. ಸ್ವಲ್ಪ ನನಗೆ ಇವತ್ತು ಯಾಕ ಲಗುಟ್ ನಿದ್ದಿನ ಹತ್ಲಿಲ್ರಿ. ಒಂದ್ ಫೋನ್ ಬಂತು, ಮಾತಾಡಿ ಮತ್ತೆ ಇಟ್ಟು ಒಳಗೆ ಮುಕ್ಕೊಳಕ್ ಹೋದೆ. ಈಕಿ ಹೊರಗೆ ಬಂದ್ಲ ಬಾತ್ರೂಮ್ಗ, ಈಕಿನಿಂದ ಆಕಿನೂ ಹೊರಗೆ ಬಂದ್ಲ. ಇನ್ನು ಇವ್ರು ನೀರ್ಲನ್ ಹರ್ಕೊಳಕ ಮತ್ತೆ ಅಲ್ಲೆಲ್ಲ ತುದಿ ಮ್ಯಾಗ ನಿಂತಿದ್ರು. ಯಾಕೆ ಬೇಕಾಗಿತ್ತವ ಹುಡುಗರು ಅಂತೇಳಿ ನಾ ಎದ್ದು ಬಂದೆ. ಹಾಡ್ಡೆ ಬರ್ತಾ ನಿದ್ದಿನ ಹತ್ಲಿಲ್ಲ. ನಮ್ಮ ಇನ್ನೊಬ್ರು ಸಿಸ್ಟರ್ ಒಬ್ರು ವಿಡಿಯೋ ಕಾಲ್ ಮಾಡಿದ್ರು, ಅವ್ರ ಜೊತೆಗೆ ಇಷ್ಟು ಮಾತಾಡ್ಕೋತ ಕೂತ್ವಿ. ಟೈಮ್ ಹೋಗಿದ್ದ ಗೊತ್ತಾಗ್ಲಿಲ್ಲ. ನಿದ್ದೆ ಅಂಕರು ಹೋಯ್ತು ಹೊಡ್ಕೋತ. ಇಲ್ಲ ಒಬ್ಬ ಮುಕ್ಕೊಂಡ ನೋಡ್ರಿ, ಭಾಳ ಬಂಗಾರ ಕೂಸ. ಐದ್ ನಿಮಿಷ ಮುಕ್ಕೋತಾನ್ರಿ ಅವ. ನನ್ ಬಾಜುಕ್ ಹಾಕೊಂಡ್ ಒಂದ್ ಏಟ್ ಕೊಟ್ಟನೆ ಅಂದ್ರ ಆಯ್ತವ. ಈ ಸೊಟ್ಟ ಬಾಯಿ ಮಾಡ್ಕೊಂಡ್ ಅಳ್ಕೋತ ಮುಕ್ಕೊಂಡ್ಬಿಡ್ತಾನವ. ಹಿಂಗ ಬಿಟ್ರೆ ಆರ್ ಏಳು ತನ ಹೇಳಂಗಿಲ್ರಿ ಅವ. ಈಗ ಈ ಕಡೆ ಎಲ್ಲ ಸ್ವಲ್ಪ ನೆಳ ಬಂದೈತ್ರಿ, ಪರವಾಗಿಲ್ಲ. ಈಗ ಸ್ವಲ್ಪ ಗಾಳಿ ಗಾಳಿ ಆದಂಗ ಆಕತೈತಿ. ಎದ್ದು ಬಂದ ಹೊರಗೆ ಎದ್ದು ಬಂದ ಅಂತ್ರು ಜಳ ಅಂದ್ರ ಜಳ ಆದಂಗ ಅನ್ಸಕತ್ತಿತ್ತು. ಮೊಬೈಲ್ದಾಗ ಒಂದ್ ಚಾರ್ಜ್ ಇಲ್ಲ ಏನಿಲ್ರಿ. ಅದಕ್ಕ ಬ್ಯಾಸ್ರಿಗೆ ತಂಟಿ ತಲ್ಯಾಗರ ಕೈ ಇಡವ ಅನ್ನಕತ್ತ. ಹಂಗಾಗಿ ಸುಮ್ಮ ತಲ್ಯಾಗ ಕೈ ಇಟ್ಟಿ ನೋಡ್ರಿ. ಇವು ಸತ್ತು ಸೀಡ್ ಇರ್ತಾವ ನೋಡ್ರಿ, ಅವನ್ನೆಲ್ಲ ಸ್ವಲ್ಪ ತೆಗದ್ರ ಇದ ಅನ್ಸತೈತಿ. ಭಾಳ ಅಡೂರಿ ಸೃಷ್ಟಿ ಕೂದ್ಲ ನನ್ನಂಗ ದಪ್ಪ. ನಾ ಎರಡ್ ಜಡಿ ಹಾಕೊಂಡ್ರು ಇಷ್ಟು ದಪ್ಪ ಹಾಕಿದ್ದು ನೋಡ್ರಿ ಒಂದೊಂದ್ ಜಡಿ. ಈಗೆಲ್ಲ ನೀರು ನೀರಿಗೆ ಉಜ್ಜಿಬಿಟ್ಟ ನೋಡ್ರಿ ಸೊಲ್ಲಾಪುರಕ್ಕೆ ಬಂದ್ಮ್ಯಾಗ ಗಾಳಿ ಹೊಡಿ. ಮದುವೆ ಆದ್ಮ್ಯಾಗ ಯಾವ್ದು ಚಂದ ಇಲ್ರಿ ನನ್ ಜೀವನ, ಎಲ್ಲಾ ಹತ್ತಿಗೆಟ್ಟ ಹೈದರಾಬಾದ್ ಹಿಡಿದು ಬಿಟ್ಟೈತಿ. ಎಲ್ಲಾನು ಒಂದ್ ಶಾಣೆತನ ಇರ್ಬೋದು, ಇಲ್ಲ ನಾ ಅನ್ಕೊಂಡಿರುವಂತ ಲೈಫ್ ಇರ್ಬೋದು, ಕೂದ್ಲು ಇರ್ಬೋದು, ಎಲ್ಲಾನೇ ಒಂದ ಅಂತ ಹೇಳಕ್ ಆಗಲ್ರಿ. ಮದ್ವಿ ಯಾವ್ದೇ ಒಂದ್ ಇದ್ರೊಳಗ ಲೈಫ್ ಟರ್ನಿಂಗ್ ಪಾಯಿಂಟ್ ಅಂತಾರ ನೋಡ್ರಿ. ಅದ್ ಎಜುಕೇಶನ್ ಮತ್ತ್ ಅದು ಏನಾಕ್ ವಿಚಾರ ಅದು ಏನಾಕ್ ಇರಲ್ಲಕ, ಅದು ಈ ಮದ್ವಿ ಅನ್ನೋದೊಂದ್ ಟರ್ನಿಂಗ್ ಪಾಯಿಂಟ್ ಇರ್ತೈತಿ ನೋಡ್ರಿ. ಅದು ಭಾಳ ಅಮೂಲ್ಯವಾದಂತ ಒಂದು ವಿಷಯ ಹೆಣ್ಮಕ್ಳಿಗೆ, ಅದ್ರಾಗನು ಸ್ಪೆಷಲಿ. ನೀವ್ ಎಷ್ಟೇ ಕಲೀರಿ, ಏನೇ ಮಾಡ್ರಿ, ಏನೇ ಒಂದ್ ಸಾಧನೆ ಮಾಡ್ರಿ, ಎಲ್ಲದಕ್ಕಿಂತ ಮೇನ ಹೆಣ್ಮಕ್ಳಿಗೆ ಮದ್ವಿ ಜೀವನ ಒಳ್ಳೆ ತರ ಟರ್ನಿಂಗ್ ತಗೊಂಡ್ ಹೋಗ್ಬೇಕ್ರಿ. ಕೆಲವ್ರ ಲೈಫ ಮಂದಿ ಕಣ್ಣಿಗೆ ಕಾಣಿಸ್ತೈತಿ ಅವ್ರ ಜೀವನ, ಕೆಲವ್ರ ಲೈಫ ಅದು ಕಾಣಿಸೋದೇ ಬೇರೆ ಇರ್ತೈತಿ, ಆ ಹ್ಮ್ ರಿಯಾಲಿಟಿನೇ ಬೇರೆ ಇರ್ತೈತಿ. ಆದ್ರ ಅದನ್ನ ಎಲ್ಲರಿಗೂ ನಾವು ಸಾಬೀತ್ ಮಾಡಾಕ ಆಗ್ತಿರಂಗಿಲ್ಲ. ನಮ್ಮನ್ನ ನಾವ್ ಅನ್ಭವ್ಸ್ಕೊತ ಹೋತಿರ್ ಹೋಗ್ಬೇಕಷ್ಟೇ ನೋಡ್ರಿ. ಸೊ ಈಗ ಚಾರ್ಜಿಂಗ್ ಹಚ್ತೀವಿ ಫ್ರೆಂಡ್ಸ.
ಚಾರ್ಜಿಂಗ್ ಹಚ್ಚಿ ಸ್ವಲ್ಪ ಆಗಿಲ್ರಿ, ಇಲ್ಲಿ ಫುಲ್ ಸ್ವಿಚ್ ಆಫ್ ಆಗಿಬಿಡ್ತೈತಿ ಫೋನ, ಹಂಗಾಗಿ ಮತ್ತೆ ಸಿಗ್ತೀವಿ. ಓ नाही अजून हाय कानापाशी, कानापाशी आहे बघ, पुडा पुडा पुढच्या कानापाशी.
साबण गेलं का? कुठं आहे?
हां ಕೇಶ आणि ಕಾನಾಪಶಿ आहे बघ. ಗುಂಡು ಮರಿ ಎದ್ದಾನ್ರಿ, ಸ್ವಚ್ಛಗ ಸಾಬೂನು ಹಚ್ಕೊಂಡು ಫ್ರೆಶ್ ಆಗಪ್ಪ ಅಂದಿನಿ. ಅವ್ರ ಅಕ್ಕ ನಾವು ಹೊಸ್ರು ಇಲ್ಲೇ ಸಿಂಕ್ನ್ಯಾಗ ಸಾಬೂನು ಹಚ್ಕೊಂಡು ಮುಖ ತೊಗೊಂಡಿವಿ. ಆ್ಯಕ್ಚುಲಿ ನಾವು ಸಿಂಕ್ನ್ಯಾಗ ಸಾಬ ಏ ಈ ಕಡೆ ಇಡೋದು, ಈ ಕಡೆ ಇಡು. ಹಾಂ, ಸಿಂಕ್ ಹತ್ರ ಮುಖ ತೊಗೊಳೋದು ಭಾಳ ಕಡಿಮೆ ರೀ, ಜಾಸ್ತಿ ಕೈ ತಕ್ಕೋತೀವಿ. ಬಾತ್ರೂಮ್ದಾಗನೇ ಎಲ್ಲ ಸ್ವಲ್ಪ ಸಾಬೂನು ಗಿಬನ್ ಎಲ್ಲ ಹಚ್ಕೊಂಡು ಕೈಕಾಲು ಮುಖ ತೊಗೊಂಡು ಬಂದುಬಿಡ್ತೀವಿ. ಇರ್ಲಿ ಬಿಡು, ಇರ್ಲಿ ಬಿಡು. ಈ ನಮ್ಮನ್ನ ನೋಡಿ ತಾನು ಈ ಥರ ಹಚ್ಕೊಂಡು ಹೋಗ್ತಾನೆ ನೋಡ್ರಿ. ಈಗ ಇಲ್ಲೆಲ್ಲ ಐತೆ ನೋಡಿ ಪಿಲೆ, ಇಲ್ಲಿ ಈಗ ಇಲ್ಲಿ ಇಲ್ಲಿ, ಹಾಂ ಈ ಕಡೆನೇ ಐತೆ ನೋಡಿ, ಎಷ್ಟಕ್ಕೊಂದು ಐತಿನ. ನೀರು ಹಾಕೋ ಹಾಕೋ ನೀರು. ಅವನಿಗೊಂದು ಖುಷಿ ಆಗ್ಬಿಟ್ಟೈತ್ರಿ ಸದ್ಯಕ್ಕೆ ಆ ಥರ. ಎಷ್ಟಕ್ಕೂ ನೀರು ಹಾಕೋಗ, ಇಲ್ಲಿ ಐತೆ ನೋಡು ಅಪ್ಪುಗ, ಇಲ್ಲಿ ಈಗ ಇಲ್ಲಿ ಎಲ್ಲ ಕಡೆ ಐತೆ ನಾವು, ತೊಳ್ಕೋದನ್ನ. ಇಲ್ಲ ನಮ್ಮ ಹುಡುಗರು ನೋಡ್ರಿ ಇನ್ನೇ ಬಾಂಡೆ ತಿಕ್ಕಿದ್ರು, ಪೈಪ್ ಅದ್ರೊಳಗೆ ನೀರು ಜಗ್ಗಿ ಇಲ್ಲೇ ಬಾಂಡೆ ತಿಕ್ತಾರ್ರಿ. ಇಲ್ಲೆಲ್ಲ ಲಿಕ್ವಿಡ್ ಏನಂದ್ರೆ ಸಾಬೂನು, ಬಟ್ಟೆಗೆ ಹಚ್ಚೋ ಸಾಬೂನು, ಸಾಬೂನು ಪುಡಿ, ಆಮೇಲೆ ಕಂಫರ್ಟ್ ಎಲ್ಲ ಇಲ್ಲೇ ಅದ ನೋಡ್ರಿ. ಹಾಗೆ ಪ್ಲಾಸ್ಟಿಕ್ಕಿನ ಹಾಳೆಗಳು ಎಲ್ಲ ಇಲ್ಲೇ ಜಮಾ ಮಾಡ್ಯಾರ. ಸ್ವಲ್ಪ ನೀರ್ಲಣ್ಣದೆಲ್ಲ ಹರಿಯಕ್ಕೆ ಯಜಮಾನ್ರು ಆಮೇಲೆ ದೊಡ್ಡದು ದೇವ್ನಂತ ತೊಗೊಂಬಂದಾರ್ರಿ. ನಾನು ಕಂಡಪಟ್ಟಿ ಅದಾವನ ಅಂತ ನಾ ಅಂತೀನಿ, ಆದ್ರೆ ಭಾಳ ಕಸ ನೀರ್ಲಣ್ಣ ಹರಿತಾರ ಬಿಡಪ್ಪ ಅಂತ ನಾ ಅನ್ನಕತ್ತೀನಿ. ಅಯ್ಯಯ್ಯ ಸ್ನೇಹ, ಇದು ಹಳುವ ಐತಲ್ಲ,
ಮತ್ತೆ
ಇದು ನೋಡ್ರಿ ನಾ ವಜ್ಜೆ ಐತನ ಅಂತ ನಾ ಅನ್ನಕತ್ತೀನಿ. ಫುಲ್ ಹಳುವ ಐತ್ರಿ ಇದು. ಅಯ್ಯೋ ಕತಿಯ, ಕಂಡಪಟ್ಟಿ ಎತ್ತರ ಇದು ವಜ್ಜೆ ಐತಂತ ನಾ ಅನ್ನಕತ್ತೀನಿ. ನೋಡಿದ್ರ ಅಷ್ಟೊಂದೇನು ಅನ್ಕೊಂಡಿರೋಷ್ಟೇನು ಇದು ಇಲ್ರಿ ಇದು. ಏ ಅಪ್ಪಾಜಿ, ನೀ ಸ್ವಚ್ಛಗ ತೊಗೊಂಬೋಗ್, ಬಾತ್ರೂಮ್ದಾಗ ಹೋಗಿ ತೊಳ್ಕೊಂಬೋಗ್. ಏನು ಏನು ಕನ್ನಡಿ ಮುಂದೆ ನೋಡ್ಕೋಗ್, ನೀ ಹೆಂಗೆ ತಕೊಂಡಿ ಮಾರಿ ಅಂತೆ. ಆಗಲೇ ತಿಕ್ಕಿದ್ರಲ್ಲ ಮತ್ತೆ ತೊಗೊಂಬಂದಿ.
ऋषी
ಆ ಇಷ್ಟು ಮಂಗ ಅದಾಡ್ರಿ ನನ್ನ ಮಗಳು.
ते
ಆ ಅವು ಅಂದಾಡ್ರಿ, ನಿನ್ನ ಮಗಳಿಗೆ ಸ್ವಲ್ಪ ಕೆಲಸ ಕಲಸು, ಬರೇ ಸಾಲಿ ಸಾಲಿ ಅನ್ನಕ್ಕೆ ಹೋಗ್ಬೇಡ, ದೊಡ್ಡ ಕಾತಾಳ ಮಗಳು ಈಗ. ಎಷ್ಟು ಸಾಲಿ ಕಲ್ತ್ರು ಸ್ವಲ್ಪ ಮನಿದು ಬಾಳೆ ಬದುಕು ಹೇಳ್ಕೊಡಬೇಕು ನೋಡು, ಇರ್ಲಿಕ್ಕಂದ್ರೆ ಜೀವ ತಿಂತಾರೆ ನೋಡು ಅಂತೇಳಿ ಅವ ಹೇಳ್ರಿ. ಅದು ಕರೆ ಐತಿ ಬಿಡ್ರಿ, ಒಬ್ಬೊಬ್ರು ನೋಡ್ತೀವಿ ನಾವು, ಕೆಲವೊಂದಿಷ್ಟು ಲಾಗರ್ಸ್ನು ನೋಡ್ತೀನಿ ನಾನು. ಪಾಪ ಅವ್ರು ಎಷ್ಟು ಫೀಲಿಂಗ್ ಶೇರ್ ಮಾಡ್ಕೋತಾರೆ ಮಕ್ಳಿಗೆ, ಬರೀ ಎಜುಕೇಷನ್ ಅಂತೇಳಿ ಬರೀ ಅದಕ್ಕೇ ನಾವು ತಳ್ಳಿ ಬಿಡ್ತೀವಿ. ಮನೆಯ ಕೆಲಸನೇ ಮೊದಲಿಂದ ನಾವು ಮಾಡಕ್ಕೆ ಹಚ್ಚಿರಂಗಿಲ್ಲ, ಆಮೇಲೆ ಒಂದು ಏನಾದರೂ ಕುಂತಾಗ ಒಂದ್ಸರಿ ನೀರು ತಂದು ಕೊಡು ಅಂದರೂ ತಂದು ಕೊಡಂಗಿಲ್ಲ ಅಂಥೇಳಿ. ಹಾಗಾಗಿ ಅದನ್ನೆಲ್ಲ ನೋಡಿ ನಾವು ಮುಂದಿಂದು ಎಚ್ಚೆತ್ಕೋಬೇಕು ನೋಡ್ರಿ.
ನಾ ಮಾಡ್ತಾಳೆ ನನ್ನ ಮಗಳು, ಹಂಗೇನಿಲ್ಲ. ಸೊ ಈಗ ಒಬ್ರು ಕಸ ಹೊಡೀರಿ, ಒಬ್ರು ಪರ್ಶಿ ಒರೆಸ್ರಿ ಅಂತ ಹೇಳೀನಿ.
ನಾನಂಕರು ನನ್ನ ಪಾಲಿಗೆ ಕಸ ಹೊಡೆದು ಬಂದೀನಿ.
ಹಾಂ, ಅದಕ್ಕೆ ಈಗ ಪರ್ಶಿ ಪರ್ಶಿ ಒರೆಸೋದಂದ್ರೆ ಸ್ವಲ್ಪ ಲೇಟ್ ಆಗುತ್ತಾ, ಅದಕ್ಕೆ ಭಾಳ ತನ ಬೇಕು.
ನಾನು ಒರ್ಸೋದಿಲ್ಲ ಬಿಡು.
ಕಸ ಅಂದ್ರೆ ಮ್ಯಾಗ ಮ್ಯಾಗ ಮ್ಯಾಗಿಂದ ಟಣ ಅಂತ ವರ್ಷ ಕಸ ಹೊಡ್ದು ಬಂದಾಡ್ರಿ. ಈಗ ಪರ್ಶಿ ಒರ್ಸೋದು ನಂದೇ ಬರ್ತ ಬಾ ಅಂತೇಳಿ ಬಡ ಬಡ ಒಂದು ಎರಡು ಬಂಡೆ ಅದು ಆಲ್ರೆಡಿ ತಿಕ್ಕ್ಯಾರ, ಅವು ಉಳ್ದು ಎರಡು ಬಂಡೆ ಪಿಲ್ಲು ಬಿಡು, ಎರಡು ಬಂಡೆ ತೊಗೊಂಡು ಈಗ ಕುಂತಾಳ ನೋಡ್ರಿ. ಈಗ ಆಕಿ ಪರ್ಶಿ ಒರ್ಸತಾನೆ ಈಕಿ ಹೇಳಲ್ಲ, ಹಂಗದಾರ ನೋಡ್ರಿ ಮಂಗ ಮಕ್ಕಳು. ಏ ಅಪ್ಪ ಬಿಡು, ನಿಮ್ಮಪ್ಪ ಮಾಡಿ ಹೋಗ್ಯಾನ ಜಾಂಬ್ಳ ಎಲ್ಲ ತೆಗೆದು, ಈಗ ನೀ ಯಾಕೆ ಮಾಡ್ತೀಯಪ್ಪ, ಅಲ್ಲಿ ಇಡಿಯಪ್ಪ ನೀನು.
ಮಮ್ಮಿ ಮಮ್ಮಿ
ಏನೋ ಡೈಲಾಗ್ ಮಾತಾಡಕ್ಕೆ ಹೋದಿನ್ರಿ, ಬರಲಿಲ್ಲ ಅದು.
ಮಮ್ಮಿ ते शुभम का
ಹಾಂ, ನಿನಗೆ ಮುಖ ತೊಕ್ಕರಪ್ಪ ಅಂತೇಳಿ ದೊಡ್ಡ ತಪ್ಪು ಮಾಡಿದ್ ನಾನು. ಬಾ ತೊಳಸ್ತೀನಿ ನಡಿ.
मम्मी ते शुभम काका आले, ते बुट्टीमध्ये लय म्हणजे लय जांभळ होते, भरपूर जांभळ होते.
ಹ್ಞೂ ಹ್ಞೂ
काढ.
ನಿದ್ದಿಗಣ್ಣಾಗ ನಡಿ, ಇಲ್ಲೋಡ್ಗ ಪಿಲ್ಯ ಯವ್ವೋ ನಡಿ ಬಾ ತೊಳಿತೀನಿ ಬಾ.
काय सांगायला तुला माहित आहे का
ಶುಭಮ್ ಕಾಕಾಲಕ್ಕಿ ಲೈ ಜಂಬಳಲ್ಲೇ ಮನ್ ಒಂದ ಕೈಯಲ್ಲಿ ಎತ್ತಬೋದು ನೋಡ್ರಿ, ನಾ ಒಂದ ಕೈಯಾಗ ಹಿಡ್ಕೊಂಡಿನಿ, ಅಷ್ಟೊಂದು ವೇಟ್ ಲೆಸ್ ಐತಿದು. ಸರಿಯಪ್ಪ, ನಿಮ್ಮ ಪಪ್ಪ ಬರೋಣ ಮ್ಯಾಗ ಇಡಕ್ಕೆ ಸರ್ನಿ ಅರ್ಬಿ ಹಾಕಕ್ಕೆ ಬರ್ತ್ರಿ, ಇದು ಮಸ್ತ್ ಐತೆ ಅರ್ಬಿ ಹಾಕಕ್ಕೆ. ನಡಿ ಓ ನಡಿ.
मम्मी? शुभम काका म्हणतात ना, मन बुट्टी नाही घेता कोणा
ಹೋದ ವರ್ಷ ಆಗಿದ್ವು ಅಪ್ಪು, ಈ ವರ್ಷ ಅಷ್ಟು ಆಗಿಲ್ಲ. ಮಾರಿದ ನಡಿ ತೊಳಿತೀನಿ ಬಾ.
जांभळ.
ಇಲ್ಲಿ ನೋಡ್ರಿ, ಈ ಸದ್ಯಕ್ಕೆ ನಮ್ಮ ಸೃಷ್ಟಿ ಅಕ್ಕ ಸ್ವಲ್ಪ ನೈಟಿಗಳು ಬಗಲಾಗದೆಲ್ಲ ಒಲಿಗೆ ಉಚ್ಚಿದಂಗೆ ಆಗಿದ್ದೀವಿ ರೀ. ಪಿಲ್ಯನ್ ಚಡ್ಡಿಗಳೆಲ್ಲನೂ ಹೊಲ್ಗೆ ಉಚ್ಚಿದ್ದು ಹಿಡ್ದು ಹಿಡ್ದು ಸಾಕಾಗಿತ್ತು ನನಗೆ. ನೀನೊಂದಿಷ್ಟು ಹಿಡಿಯವ ಅಂತೇಳಿ ಮಷಿನ್ ಮ್ಯಾಗ ಕುಂದ್ರಿಸೀನಿ ರೀ. ಸೃಷ್ಟಿನೂ ಹೊಲ್ ಹೊಲ್ಗೆ ಹಾಕ್ತಾಳ್ರಿ. ಅವ್ವ ಎಲ್ಲ ತನ್ನ ನಾಲ್ಕು ಮಕ್ ಹೆಣ್ಮಕ್ಳಿಗೆ ಮತ್ತು ಮುಂದೆ ಮೊಮ್ಮಕ್ಳಿಗೂ ಕೂಡ ಮಷಿನ್ ಮ್ಯಾಗ ಅಂದ್ರೆ ಹೊಲ್ಗೆ ಹೇಳ್ಕೊಟ್ಟಾರಿ. ಅವ್ರು ಕಲಿಸ್ಲಿಕ್ಕೆ ಬಲವತ್ತು ಒಬ್ಬರು ನೋಡಿ ಒಬ್ಬರು ಮನ್ಯಾಗ ಕಲ್ತೀವ್ರಿ. ನಾನು, ರತ್ನ, ಸುಜಾತಕ್ಕ, ಸರು ನಾಲ್ಕು ಮಂದಿ ಹೊಲ್ಗೆ ಕ್ಲಾಸ್ ಹಚ್ಚಿದ್ವಿ ನಾವು, ಬೇಸಿಕ್ ಹಚ್ಚಿದ್ವಿ. ಉಳ್ದಿದ್ದೆಲ್ಲ ಹಂಗೆ ಒಬ್ರು ನೋಡಿ ಒಬ್ರದ್ದು ನೋಡಿ ಕಲ್ಕೊಂಡ್ವಿ. ಸೃಷ್ಟಿನೂ ಅಷ್ಟೇ ರೀ, ಏನೋ ಆಕಿ ಏನು ಕ್ಲಾಸ್ ಗೀಸ್ ಏನೂ ಹಚ್ಚಿಲ್ಲ ಆಕಿನ. ಮನೆ ನಾವ ಅಂಟಿದ್ದೇ ಇರೋದು, ಎಲ್ಲರೂ ಒಲೆದು ನೋಡಿ ಆಕಿನೂ ಮಷಿನ್ ಮ್ಯಾಗ ಕೂತು ಹೊಲ್ಗೆ ಹಾಕ್ತಾಳ್ರಿ. ಯಾವುದಾದ್ರೂ ನಾವು ಕಟ್ ಮಾಡಿಕೊಟ್ರ ಜಾಯಿಂಟ್ ಮಾಡ್ತಾಳೆ. ಹೆಣ್ಮಕ್ಳು ಒಂದಲ್ಲ ಒಂದು ಕಲಾ ಇರ್ಬೇಕ್ರಿ. ಮಂದಿದು ಹೊಲಿಲಿಕ್ಕಂದ್ರು ನಮ್ಮದು ನಾವರ ಹಾಕೋತೀವಪ್ಪ, ನಮ್ಮದು ನಾವರ ಹೊಲ್ಕೋತೀವಿ ಅನ್ನೋದೊಂದು ಡೇರಿಂಗ್ ಇರ್ಬೇಕ್ರಿ. ನಾವು ಮಂದಿದು ಹೊಲ್ದು ರೊಕ್ಕ ಗಳಿಸ್ಲಿಕ್ಕಂದ್ರೂ ನಮ್ಮದು ನಾವು ಹೊಲ್ಕೊಂಡು ರೊಕ್ಕ ಉಳಿಸ್ತೀವಿ ನೋಡ್ರಿ, ಅದೇ ದೊಡ್ಡ ಗಳಿಕೆ. ನಾನು ಹಂಗೆ ಮತ್ತೆ ಸೃಷ್ಟಿಯಾಕಿನ ಹೊಲಿಗೆ ಹಾಕಕತ್ತಾಳ ನೋಡ್ರಿ. ಗರ್ಗಟ್ಟ ಮಾಡ್ತೀನಿ ಸರುನ ಇದ್ರೊಳಗ್ರಿ. ಸರುನ್ ಸಣ್ಣ ಮಗಂದ ತೊಟ್ಲದಾಗ ಗರ್ಗಟ್ಟ ಮಾಡಿದ್ದೆ. ಮತ್ ಮೊನ್ನೆನೂ ನಾವು ಯಾವಾಗ ಯಾವಾಗಾರ ಮಾಡ್ತೀವ್ರಿ. ಈಗ ಇನ್ನೊಂದ್ ಸಜ್ಜಿ ರೊಟ್ಟಿ ಉಳ್ದೈತಿ. ಮಧ್ಯಾಹ್ನನು ಕಡಕ್ ಜೋಳದ ರೊಟ್ಟಿ ಮಾಡಿನಲ್ಲ, ಆ ಜೋಳದ ರೊಟ್ಟಿ ಜೊತೆ ಈಗ
ಅಲ್ಲಾಕ
मम्मी त्यांच्या घरी गेला म्हणते मी.
ಹಾ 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 ಅಜ್ಜಿ ಆಯ್ಕನೇ ಬರ್ ಏಮನ್ ಓರ್ ಅದಕ್ಕಂತೇಳಿ ಈಗ ಗರ್ಗಟ್ಟ ಮಾಡ್ತೀನಿ.
हाय ठीक आहे.
ಚುಕ್ಕ ಐತಿ, ಪಾಲಕ್ ಐತಿ, ಸ್ವಲ್ಪ ಗ- ಗರ್ಗಟ್ಟ ಮಾಡಿ ಅನ್ನ ಮಾಡ್ಬಿಟ್ರ ಆಗತ್ರಿ. ಇದು ಉಳಿದ್ರು ನಾಳೆ ಬೆಳಿಗ್ಗೆ ಊಟ ಮಾಡ್ಬೋದು, ಏನಾಗಲ್ಲ. ಇವತ್ತಿನಕಿನ ನಾಳೆಗನ ರುಚಿ ಆಗತ್ರಿ ಇದು ಗರ್ಗಟ್ಟ. ಇದು ಏನೇನ್ ಅದಾವ ಎಲ್ಲ ಕಾಳುಗಳೆಲ್ಲ ಹಾಕಿ ಮಾಡಿದ್ರ ಮಸ್ತ್ ಆಗತ್ರಿ. ಹುಂಚಿಕ, ಪಾಲಕ ಮತ್ತ ಪುಂಡಿ ಪಲ್ಯನ ಐತ್ರಿ. ಪುಂಡಿ ಪಲ್ಯನು ಒಂದ್ ನಾಲ್ಕು ಎಲಿ ಹಾಕಿ, ತೊಗರಿ ಬ್ಯಾಳಿ, ಕಡ್ಲಿ ಬ್ಯಾಳಿ, ಒಂದಿಷ್ಟು ಹೆಸರು ಕಾಳು, ಆ, ಮಡ್ಕಿ ಕಾಳು ಇಸ್ತದಾವ್ರಿ. ಅವ ಮೊನ್ನೆ ಅಲಸಂದಿ ಕಾಳು ತಗೊಂಬಂದಾಳ. ಆಮ್ಯಾಗ ಮತ್ತೆ ಯಾವ ತಂದಿರ್ಲ ಹುಳ್ಳಿ ಕಾಳು, ಹುಳ್ಳಿ ಕಾಳು ಇಷ್ಟು ತಂದಾಳ್ರಿ. ಅವನ್ನೆಲ್ಲ ಹಾಕಿ ತೊಳೆದು ಎಷ್ಟ್ ಬೇಕಷ್ಟ್ ನೀರಿಟ್ಟು
होय, स्वयंपाक करते मग.
ಅದೆಲ್ಲ ಕುಕ್ಕರ್ನ್ಯಾಗ ಹಾಕ್ಬೇಕ್ರಿ. ಹಾಕಿ ಅರ್ಶಿನ ಪುಡಿ, ಆ, ಬೆಳ್ಳುಳ್ಳಿ, ಹಸಿ ಮೆಣಸಿನ್ಕಾಯಿ, ಒಂದಿಟ್ಟು ಒಳ್ಳೆಣ್ಣೆ ಹಾಕಿ ಹಾಕಿ ಕುಕ್ಕರ್ನ್ಯಾಗ ಹಾಕಿ ಕೂಗ್ಸಿದಪ್ಪ ಅಂದ್ರೆ ಎಲ್ಲ ಕುದ್ದಿರ್ತೈತ್ರಿ.
ಮಮ್ಮಿ.
ಅದನ್ನೊಂದಿಟ್ಟು ಮಗಚಿ ಬೆಳ್ಳುಳ್ಳಿ, ಜೀರಿಗೆ, ಸಾಸ್ಮಿ, ಕರಿಬೇವು, ಕೊತ್ತಂಬರಿ ಹಾಕಿ ಒಗ್ಗರಣೆ ಹಾಕ್ಬಿಟ್ರ ಗರ್ಗಟ್ಟ ರೆಡಿ ಆಗುತ್ತೆ. ರೆಸಿಪಿ ಶೇರ್ ಮಾಡಲ್ಲ, ಭಾಳ ಸರಿ ಶೇರ್ ಮಾಡೀನಿ. ನೋಡ್ದರಿಗೆ ಅದನ್ನ ನೋಡೋದು ಬ್ಯಾಸರ ಆಗುತ್ತ, ಹೊಸಬ್ರಿಗೆ ಮತ್ತ ಗೊತ್ತಲ್ಲ ಅಂತೇಳಿ ಅಷ್ಟೇ ಹೇಳಾಕತ್ತೀನಿ ನೋಡ್ರಿ. ಸೊ ಈಗ ಸೃಷ್ಟಿ ಅದನ್ನೆಲ್ಲ ಹೊಲಿಗೆ ಹಾಕ್ಲಿ, ನಾನು ಇಷ್ಟೆಲ್ಲ ಸೋಸ್ಕೊಂಡು ಎಲ್ಲ ರೆಡಿ ಮಾಡಿ ಮತ್ತೆ ಸಿಗೋಣ ಬರ್ರಿ. ಸದ್ಯಕ್ಕೆ ಗರ್ಗಟ್ಟ ಮಾಡಿ ನೋಡ್ರಿ. ಸ್ನೇಹಾಗ ಸ್ವಲ್ಪ ಇತ್ತೀಚೆಗೆ ಮೌನ ಆಚರಣೆ ಮಾತಾಡ್ರಿ ಆಕಿ.
बरगट्ट नको.
ಭಾಳ ಯಾರ ಜೊತೆ ಮಾತಾಡಲ್ಲ. ಮಾತು ಬೆಳ್ಳಿ ಮೌನ ಬಂಗಾರ ಅಂತಾರಲ್ಲ, ಆ ಗುಣದಕಿ ಆಗಾಕತ್ತಾಳ ಈಗ ಇತ್ತೀಚೆಗ.
ಮೂವತ್ತು ಈ ಕಡೆ.
ಇದ್ದದ ಬಾ.
काय दाखवणार आहे?
ಗರ್ಗಟ್ಟ ಮಸ್ತಾಗಿ ಗರ್ಗಟ್ಟ ಸ್ಮೆಲ್ ಅಂತ ಘಮ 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 ಅನ್ನಕತ್ತೈತ್ರಿ. ಈ ಗರ್ಗಟ್ಟ ಜೊತೆಗೆ ಕಡಕ್ ಸಜ್ಜಿ ರೊಟ್ಟಿ, ಇನ್ನೊಂದ್ ಸಜ್ಜಿ ರೊಟ್ಟಿ ಇದ್ದಂಗೆ ಐತಲ್ಲ ಚುಟ್ಟು ಹ್ಮ್ ಮುಗ್ಯವ ಕಾಕ ಕೊಡಲ್ಲ, ನಾವು ಒಪ್ಪೇಗೈತಿ. ಸಜ್ಜಿ ರೊಟ್ಟಿ ಜೊತೆಗ ಕಟಕ್ ಜೋಳದ ರೊಟ್ಟಿ ಜೊತೆಗ. ಏ ಕೈ ಹಚ್ಬಾಡು, ಏನ್ ಮಾಡ್ತೀರಿ ಅಪ್ಪ ನಿಮ್ ಸಂಬಂಧ?
खाली आलाय ते.
ಇವತ್ ಸಾಕ್ ಸಾಕ್ ಮಾಡಿಟ್ಟಿರ್ ನೋಡು, ಹೊಡಿತೀನ ಖರೇನೆ.
खाली खाली आलाय.
ಅದೇನ್ ಯಾಕಾಗಲ್ಲಕ್ಕ, ಸುಮ್ ಕುಂದ್ರ ನೀನ್. ಕೈಗೆ ಒಳಗ್ ಹೋತಂದ್ರ ಬಡ್ಡ. ರೊಟ್ಟಿ ಪುಟ್ಟಿ ಎಲ್ಲಿಟ್ಟಿರಿ? ಇವತ್ತಿಷ್ಟು ಕಿರಿಕಿರಿ ಮಾಡಿ ಜೀವ ತಿಂದಾರ್ರಿ ಸ್ನೇಹಿ ಪಿಲ್ಯ ಇಬ್ರುನು.
आपण बी खालीच आलाय.
ಅದೇನ ಬರ್ತಾ ಬರ್ತಾ ರಾಯರ್ ಕುದುರಿ ಕತ್ತಿ ಆಗುತ್ತಂತಾರಲ್ಲ, ಹಂಗ ಆಕತ್ತಾರ.
ए,
ಅವಾಜ್ ಮಾಡ್ಬೇಡ ನೀ ಬಾಳ, ಸುಮ್ ಕುಂಡ್ರ ನೀನ್.
मला बी नाही.
ಅನ್ನ ಮಾಡೇನ್ರಿ.
ಒಟ್ಟು.
ಏನು? ಹಾ, ಅದೇ ಹೇಳಕತ್ತೀನಿ ಈಗ.
ह्यानीच गुळूम केलाय.
ಇನ್ನ ಅರ್ಧ ಲೀ ಅರ್ಧ ಲೀಟ್ರ್ ತಂದಿದ್ ಮೊಸರ್ನ್ಯಾಗ ಮಧ್ಯಾಹ್ನ ಒಂದ್ ಸ್ವಲ್ಪನೇ ಊಟ ಮಾಡೀವಿ.
मला काय सांगू नको, ह्याला सांग.
ಕೇಳ್ಬೇಕು, ಹಿಂದ್ಲಾರು ಮುಂದ್ಲಾರು ಸ್ವಲ್ಪ ವಿಚಾರ ಮಾಡ್ಬೇಕು.
तू सगळं माझ्यावरच आहे ती.
ಸಣ್ಣರಲ್ಲಿ ಈಗ ನೀನು ಮಾಡಿದಿ, ನಂಗೆ ಗೊತ್ತದ, ನಾ ನೋಡೀನಿ, ನಾ ಸುಮ್ ಕೂತೀನಿ ಅಂದ್ರುನು. ಹೊಟ್ಟೆ ಕಿಡಿಗೇಡ್ತನ ಮಾಡೋದ್ರಿ.
एक लिटर ह्यानीच खाल्लाय.
ಒಬ್ರಿಗೊಬ್ರು ಹೊಡ್ಪಟ್ಟಿ ಹೊಟ್ಪಟ್ಟಿ ಮಾಡೋದು, ಕಚ್ಚಾಡೋದು.
ಒಬ್ರು ಬೈಯಕತ್ರ ಒಬ್ರು ಹುಷಾರಾಕಾರ. ಅವ ಶಾರ್ಪ್ ಅದನ್ರಿ. ನಾ ಬೈಯಕತ್ನ್ಯಾ, ನಾ ಸಿಟ್ಟಿ ಬಂದೆ ಅಂದ್ರೆ ಅವ ಹಳವಾರ ಹದಿಗೆ ಬರ್ತಾನ ಅವ. ಈಗ ನೋಡ್ರಿ, ತನ್ ತಾನೇ ಮಧ್ಯಾಹ್ನ ಪಲ್ಯ ಉಣಪ್ಪ ಅಂದ್ರೆ ಒಲ್ಲೆಂದಾನೆ ಈ ಪಲ್ಯ ಹಚ್ಕೊಳಕತ್ತಾನ. ಎರಡು ರೊಟ್ಟಿ ಉಳ್ದು ರೀ ಮತ್ತಂದ್ರ ಅವನು ಅವನು ತೆಗೆದಿಟ್ಟಿನಿ. ಜೋಳದ ರೊಟ್ಟಿನೂ ಕಡಕ್ ಮಾಡೀನಿ ಸಂಜೆ ಮಾಡಿ ಗರಗಟ್ಟ ಮಾಡ್ಬೇಕಂದೇನೆ ಕಡಕ್ ಮಾಡೀನಿ. ಅಂದ್ರೂ ಸಜ್ಜಿ ರೊಟ್ಟಿ ಹಂಗೆ ಇವು ಲಗುಟ ಬಿರ್ಸಾಗಲ್ರಿ, ಅವು ಸ್ವಲ್ಪ ಪಳ ಪಳ ಆತಾವು. ಜೋಳದ ರೊಟ್ಟಿ ಅಷ್ಟು ಇದಾಗಲ್ರಿ, ಸಜ್ಜಿ ರೊಟ್ಟಿನೇ ಕಡಕ್ ಮಾಡೋದು ಭಾಳ ಬೇಷಿ.
ते टाक पहिला, नाहीतर आज जाते उद्या सकाळी ते नाही
पप्पा लात मारायला पिले.
ಮಕ್ಕಳದು ಗಲಾಟೆ ಹೆಚ್ಚಾಗ್ಬಿಟ್ಟೈತೆ ನೋಡ್ರಿ ಈಗಂತ್ರ. ಸಾಲ ಯಾಕಾರ ಸುಡ್ಡಿ ಏ ರೀ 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 ಇರ್ಲಿ ಅದು ಇಲ್ಲೇ. ನಾನು ನಾಳೆ ಪಾಟ್ನ್ಯಾಗ ಹಾಕ್ತೀನಿ, ಪಾಟ್ನ್ಯಾಗ ಹಾಕ್ತೀನಿ ನಾನು.
ಅರವತ್ತಾರು ರೂಪಾಯಿ. ಹಾ, ಯಾವ ಪಾಟ್ನಾಗ?
ಆ ಗೊಬ್ಬರ ಆತದ ಇಡ್ರಿ, ವೇಸ್ಟ್ ಮಾಡೋದಿಲ್ಲ ಅದನ್ನು.
ಮಾ ಅಲ್ಲೇ ಇಡೋಲ್ಲ ಮತ್ತೆ. ಎಲ್ಲಿ ಎಲ್ಲಿ ಇಡೋದು?
ಹಸಿ ಹಸಿ ಪಲ್ಯ ಅಲ್ಲೇ ಇಡ್ರಿ, ಸ್ವಲ್ಪ ಒಣಗ್ದಂಗೆ ಆಗ ನಾ ಹಾಕ್ತೀನಿ. ಅಲ್ಲೆಲ್ಲ ಮತ್ತೆ ಗಬಳ ಆತದ, ಅದಕ್ಕಂತ ನೀ ಒಂದೇ ಕಡೆ ಇಟ್ಟೀನಿ. ಅದು ಚುಕ್ಕ, ಹುಂಚಿಕ್ಕ, ಪಾಲಕ, ಪುಂಡಿ ಪಲ್ಯ ಅದೆಲ್ಲ ಸೋಸಿ ನೋಡ್ರಿ, ಅದನ್ನ ಸೈಡಿಗೆ ಇಟ್ಟಿನಲ್ಲಿ. ಯಾಕಂದ್ರೆ ಈಗ ಪಾಟ್ನ್ಯಾಗ ಎಲ್ಲ ನಿನ್ನ ಕೈ ನೋಡು ಅಕರ್ಗ ನನಗಿಟ.
थोडा खाती,
ಈಕಿ ನೋಡಿ ಎಷ್ಟು
थोडं तर घेतले.
हम्म. मला एवढं घातली होती
ನನಗೆ ಏನು ಹೇಳಿದೆ ಯಜಮಾನ್ರಿಗಂದ್ರಿ, ಮಕ್ಕಳೆಲ್ಲರೂ ಅದಾರ ತಿಂತಾರಂತ ಐಸ್ ಕ್ರೀಮ್ ತರ್ಸ್ಯಾರಿ, ಪರವಾಗಿಲ್ಲ ನಡೀತೈತಿ.
आम्ही, मला एवढं घातली होती. हे
ಬಟ್ ಈ ಮುದ್ದು ಬಂಗಾರಗ ಗಾಡಿಗೆ ಚಾರ್ಜರ್ ಹಾಕತಿಕ್ಕ, ಅದು ರಿಮೋಟ್ ಕಂಟ್ರೋಲ್ ಗಾಡಿಗೆ ಚಾರ್ಜರ್ ಬೇಕಾಗೈತೆ ರೀ. ಅದು ಎಷ್ಟು ನೂರು ನೂರ ಇಪ್ಪತ್ತು ರೂಪಾಯಿಗೆ ಬರ್ಬೋದು ಬರೀ ದಾರ ರೀ. ಅದು ಮ್ಯಾಗಿಂದ ಏನು ಗಡ್ಡಿ ಐತ್ಲ, ಅದು ನಮ್ಮದು ಕಲೆಕ್ಷನ್ ಮಾಡಿ ಹಾಕಿರಾಗತ್ತೆ.
मम्मी
ಅಲ್ಲಿ ಬೋಯ್ ಅಲ್ಲಿ ಹೋಗ್ಬೇಡ, ಬೋರ್ಡ್ ಐತಲ್ಲ ಅಲ್ಲಿ. ಒಟ್ಟ ಗಾಳಿ ಇಲ್ರಿ ಅದಕ್ಕಂತೇಳಿ ಊಟ ಮಾಡತ್ನ್ಯಾಗ ಯಜಮಾನ್ರಿಗೆ ತ್ರಾಸ ಆಕತ್ತದಂತ. ಅದು ಹವಾ ಇಲ್ಲಾರ್ದಕ್ಕೆ ಎಸೆಗೆ ಇರ್ತಾರೆ ನೋಡ್ರಿ ಅಂಗಡ್ಯಾಗ, ಹಂಗಾಗಿ ಅವ್ರಿಗೆ.
मम्मी पप्पा मम्मी बघा किती घालून गेली.
ಏ ಸಾಕು ಸೃಷ್ಟಿ, ಸ್ವಲ್ಪ ಹಾಕ ಹುಡುಗಿ. ನೀಟ್ ಹಾಕೊಂಡು ಫ್ರಿಜ್ನಾಗ ಇಟ್ಟು ಬಂದ್ಬಿಡು.
मम्मी ओय
ಕಾಕ ವಲ್ಲ ಅಂತಾರ. ಇದನ್ನ ತರ್ಸೋ ಬದಲು ನನಗೆ ಚಾರ್ಜರ್ ತಂದು ಕೊಡ್ರಿ ಹುಡುಗುಗ, ಆಡ ಹುಡುಗಂದು ಗಾಡಿ ಮ್ಯಾಗ ಇಟ್ಟಿವಿ ಅಂತ ನಾನು.
मम्मी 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 पहिला मैं बटर कच्चे म्हणा बटर कच्चे म्हणा.
ಬರೋಬ್ಬರಿ ಮಾತಾಡೋಕೆ ಬರೋಕತ್ತದ ಈಗ. ಬಟರ್ ಸ್ಕಾಚ್
ए पहिला बटाटे कोच म्हणत होता, बटाटे कोच.
ಬಟಾಟಿ ಕೋಚ್ ಅಂತಿದ್ರಿ, ಈಗ ಬಟರ್ ಸ್ಕಾಚ್ ಅನ್ನತ್ತಾನ. ಅವ್ರ ಅಂಗಡಿ ಸೆಟ್ರಾಕ್ಸ್ ಇಳಿಸಿದ್ರಿ, ಅವ್ರು ಬಂದ್ ಮಾಡಿದ್ರು. ಅಪ್ಪ ಮಕ್ಕಳು ಹೋಗಿ ತೊಗೊಂಬಂದ್ರು ನೋಡ್ರಿ. ಊಟ ಮಾಡಿದ್ರೆ ಐಸ್ ಕ್ರೀಮ್ ಕೊಡಿಸ್ತೀನಿ ಅಂದ್ರು. ಹಾಂ ಪಪ್ಪ ಹಾಂ ಪಪ್ಪ ಅಂದ. ಕಡೆಗೆ ಅವು ಊಟ ಮಾಡಲಿಲ್ಲ, ಐಸ್ ಕ್ರೀಮ್ ತಂದ್ಮ್ಯಾಗ ಊಟ ಮಾಡ್ದ. ನಾ ಊಟಕ್ಕೆ ಮಾಡಿಸೀನಿ ರೀ ಅವನಿಗೆ. ಸೃಷ್ಟಿನೂ ಬಂದಾಳಲ್ರಿ, ಹಾಗಾಗಿ ಮತ್ತು ಐಸ್ ಕ್ರೀಮ್ ತರಿಸಿದ್ವಿ ನೋಡ್ರಿ. ಮೊನ್ನೆ ಎಲ್ಲರೂ ಇದ್ದಾಗ ನಾ ತೊಗೊಂಡು ಬಂದಿದ್ದೆ, ಈಗ ಅವರು ಕಾಕ ತರ್ಸ್ಯಾರ ನೋಡ್ರಿ. ಬಟ್ ಅದು ಚಾರ್ಜಿಂಗ್ ವಯರ್ ತರ್ಬೇಕು ನೋಡ್ರಿ, ಮೇನ್ ಅದೇ ಐತಿ. ಅದು ತಂದ್ರೆ ಇನ್ನೂ ಮಕ್ಳಿಗೆ ಖುಷಿ ಅನಿಸುತ್ತೆ, ಆಡ್ತಾವು.
ಓಟೇನು?
ಮತ್ತು ಅದನ್ನಲ್ಲೇ ತಂದಿಟ್ರೆ ಅವಕ್ಕೆ ಬೇಜಾರಾಗುತ್ತೆ, ಬರೀ ನೋಡಿ ನೋಡಿ ಇಡೋದಾಗೈತೆ ನೋಡ್ರಿ. ಹಾಗಾಗಿ ಇರಲಿ ಬಿಡ್ರಿ, ಐಸ್ ಕ್ರೀಮ್ ತಿನ್ನೋಣ ಬರ್ರಿ. ಓಕೆ ರೀ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀವಿ. ಅಭಿಪ್ರಾಯನ ತಿಳಿಸ್ರಿ.
मम्मी बघ
ನಾವು ಮತ್ತೆ ಇನ್ನೊಂದು ನೆಕ್ಸ್ಟ್ ವ್ಲಾಗ್ದೊಂದಿಗೆ ನಿಮ್ಮ ಜೊತೆ ಸಿಗ್ತೀವಿ.
ಅಕ್ಕ ನೋಡ ಇಲ್ಲಿ ಏನು
ಅಲ್ಲಿವರೆಗೂ ಇದೇ ಥರ ಸಪೋರ್ಟ್ ಮಾಡಿರಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಫ್ಯಾಮಿಲಿ ಮ್ಯಾಗ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮ್ಯಾಗ ಇರಲಿ.
ವಾರ ಐತಿಲ್ಲಿ. ಮಮ್ಮಿ, ಹೋಯ್, ವಾರ ಪಶಿ ಬಸ್ಲೆ,
ಏನಪ್ಪ ಏನು ವಟ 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 काय होत नसते ती साईडला बसले.
ವಾರ ಪಶಿ ಬಸ್ಲೆ.
बोलताना मला बोलू दे पिलू, एक तरी माझं डोकं चालत नाही. तू मध्ये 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 बोलल्यावर. बाय कर सगळ्यांना.
Bye
bye friends. ಚಂದ ಮಾತಾಡ್ಬೇಕು.
Bye friend, hi friend.